ಕಡಬದಲ್ಲಿ ಕೈ ಕಾರ್ಯಕರ್ತರ ಸಮಾವೇಶದಲ್ಲಿ ಕಡಬದ ನಾಯಕರ ವಿರುದ್ಧ ಸಿಡಿದೆದ್ದ ಅಲ್ಪಸಂಖ್ಯಾತರು ಸಭೆಯನ್ನ ಬಹಿಷ್ಕರಿಸಿ ಹೈಡ್ರಾಮವನ್ನ ನಡೆಸಿದರು. ಅದೇ ರೀತಿ ಸುಳ್ಯದಲ್ಲಿ ನಡೆದ ಬಿಜೆಪಿ ಸಮಾವೇಶದಲ್ಲೂ ವೇದಿಕೆಯಲ್ಲಿ ನಾಯಕರ ವಾಕ್ ಸಮರ ನಡೆದಿರುವ ಘಟನೆ ಬೆಳಕಿಗೆ ಬಂದಿದೆ. ಸುಳ್ಯದಲ್ಲಿ ನಡೆದಿದ್ದ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾಜಿ ಶಾಸಕ ಹಾಗೂ ಹಾಲಿ ಶಾಸಕಿಯ ನಡುವೆ ಅಭಿವೃದ್ಧಿ ವಿಚಾರದಲ್ಲಿ ಮಾತಿನ ಫೈಟ್ ನಡೆದಿದೆ. ಕಳೆದ ಆರು ಬಾರಿ ಶಾಸಕರಾಗಿದ್ದ ಎಸ್ ಅಂಗಾರ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಆಗಿಲ್ಲ, ಸರ್ಕಾರ ಮೀಸಲು ಕ್ಷೇತ್ರಕ್ಕೆ ಸರಿಯಾಗಿ ಅನುದಾನ ನೀಡಿಲ್ಲ ಎಂಬುದಾಗಿ ಶಾಸಕಿ ಭಾಷಣವನ್ನ ಮಾಡಿದರು. ಹೀಗಾಗಿ ಹಲವು ಗ್ರಾಮಗಳು ಇನ್ನೂ ಕುಗ್ರಾಮವಾಗಿ ಉಳಿದಿದೆ ಎಂದು ಹೇಳುವ ಮೂಲಕ ಅಂಗಾರ ಅವರು ಕ್ಷೇತ್ರಕ್ಕೆ ಏನೂ ಮಾಡಿಲ್ಲ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದರು. ಆದರೆ ಇದಕ್ಕೆ ಪ್ರತಿಯಾಗಿ ಭಾಷಣ ಮಾಡಿದ ಮಾಜಿ ಶಾಸಕ ಅಂಗಾರ ಸಾವಿರದ ಒಂಬೈನೂರ ನಾಲ್ಕರಿಂದ ಹಿಂದಿನ ಸುಳ್ಯ ವಿಧಾನಸಭಾ ಕ್ಷೇತ್ರದ ಪರಿಸ್ಥಿತಿಯನ್ನು ಹಾಗೂ ಈಗ ಇರುವ ಪರಿಸ್ಥಿತಿಯನ್ನ ನೋಡಿ ಮಾತನಾಡಬೇಕು. ಅಭಿವೃದ್ಧಿ ಆಗಿಲ್ಲ ಅಂತ ಹೇಳುವವರಿಗೆ ಅಂಕಿಅಂಶ ಸಹಿತ ಎಷ್ಟು ಕೋಟಿಗಳ ಅನುದಾನ ಕ್ಷೇತ್ರಕ್ಕೆ ತಂದಿದ್ದೇನೆ ಅಂತ ಲೆಕ್ಕ ಕೊಡಬಲ್ಲೆ. ಎಲ್ಲ ಸರ್ಕಾರದ ಜೊತೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅತಿ ಹೆಚ್ಚಿನ ಅನುದಾನ ತಂದು ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾಗಿ ಹೇಳುವ ಮೂಲಕ ಶಾಸಕಿ ಭಗೀರಥಿ ಮುರಳಿ ಅವರಿಗೆ ಟಾಂಗ್ ನೀಡಿದ್ದಾರೆ. ಈ ವೇಳೆ ಇವರಿಬ್ಬರ ಮಾತಿನ ಸಮರಕ್ಕೆ ಎಂಟ್ರಿ ಕೊಟ್ಟ ಸಂಸದ ನಳಿನ್ ಕುಮಾರ್ ಕಟೀಲು ಕೂಡ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದಿಂದ ನಾನೇ ಮೂರು ಸಾವಿರ ಕೋಟಿ ರೂಪಾಯಿ ಕೊಡಿಸಿದ್ದೇನೆಂದು ಹೇಳುವ ಮೂಲಕ ಭಗೀರಥಿ ಮುರಳಿ ಅವರ ಹೇಳಿಕೆಗೆ ತೇಪೆ ಹಚ್ಚುವ ಕೆಲಸ ಮಾಡಿದ್ದಾರೆ.
ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನಮ್ಮ ಮಾತಿನಿಂದಾಗಿ ನಮ್ಮ ಸಂಘಟನೆಗೆ ನಮ್ಮ ಪ್ರತಿನಿಧಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಕೂಡ ನಾವು ನಡ್ಕೊಳ್ಳುವಂತ ಒಂದು ಅವಶ್ಯಕತೆ ಇದೆ. ಇದು ಎಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಳ್ಳುವಂತ ಒಂದು ಅವಶ್ಯಕತೆ ಇದೆ ಅನ್ನತಕ್ಕಂಥ ಒಂದು ಮಾತನ್ನ ಈ ಒಂದು ಸಂದರ್ಭ ಹೇಳಿಕೊಂಡು, ಇವತ್ತು ಸುಳ್ಯದ ಗೌರವವನ್ನ ಉಳಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಮತವನ್ನ ನಾವು ಭಾರತೀಯ ಜನತಾ ಪಾರ್ಟಿಗೆ ಗಳಿಸಿಕೊಡುವಲ್ಲಿ ನಾವು ಶ್ರಮವನ್ನು ಹಾಕಿದ್ರೆ ಖಂಡಿತವಾಗಿಯೂ ಆ ರೀತಿಯ ಒಂದು ಗೌರವವನ್ನು ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಈ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರಾಗಿ ಅಂಗಾರ ಅವರು ಬಹಳಷ್ಟು ವರ್ಷಗಳ ಕಾಲ ಪರಿಶ್ರಮಗಳನ್ನು ಹಾಕಿದ್ದಾರೆ. ಮೂರು ಬಾರಿ ನನಗೆ ನೀವೆಲ್ಲ ಆಶೀರ್ವಾದವನ್ನು ಮಾಡಿದಿರಿ. ಮೂರು ಬಾರಿ ಈ ಕ್ಷೇತ್ರದಲ್ಲಿ ನಾನು ಗೆಲುವನ್ನು ಸಾಧಿಸಿದ್ದೇನೆ. ಆ ಗೆಲುವನ್ನು ಸಾಧಿಸುವುದಕ್ಕೆ ಕಾರಣ ನೀವು. ಈ ಕ್ಷೇತ್ರದ ಕಾರ್ಯಕರ್ತ ಮತದಾರರ ಆಶೀರ್ವಾದದ ಮೂರು ಬಾರಿ ನಾನು ಲೋಕಸಭಾ ಸದಸ್ಯನಾಗಿದ್ದೇನೆ. ಮೂರು ಬಾರಿಯೂ ನಾನು ಲೋಕಸಭೆಯನ್ನ ಗೆದ್ದಾಗ ನನಗೆ ಅತಿ ಹೆಚ್ಚು ಲೀಡನ್ನು ತಂದುಕೊಟ್ಟ ಕ್ಷೇತ್ರ ಅದು ಸುಳ್ಯ ವಿಧಾನಸಭಾ ಕ್ಷೇತ್ರ. ಸುಳ್ಯ.